ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಈ ಒಂದು ವಿಡಿಯೋದಲ್ಲಿ ಕೂದಲು ತುಂಬ ಉದುರ್ತಾ ಇದ್ದರೆ ಒಂದು ಚಿಕ್ಕ ಸಲಹೆ ಕೊಡಬೇಕು ಅಂತ ಇದ್ದೀನಿ. ಯಾಕೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಸಹ, ಮಧ್ಯಮ ವಯಸ್ಸಿನಲ್ಲಿರುವವ್ರಿಗೂ ಸಹ ಕೂದಲು ತುಂಬ ಉದುರ್ತಾ ಇದೆ. ಸೊ ಈ ಒಂದು ಸಲಹೆನ ಅವರು ಸ್ವಲ್ಪ ದಿನ ರೂಢಿ ಮಾಡಿಕೊಂಡ್ರೆ ಅವ್ರಿಗೆ ಕೂದಲು ಉದುರೋದು ಸ್ವಲ್ಪ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾವು ಒಂದು ಪಾತ್ರೆಯಲ್ಲಿ ಎಣ್ಣೆಯನ್ನು, ಅಂದರೆ ತೆಂಗಿನ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ ನಾನು. ಸೊ ನೀವು ಸಹ ತೆಂಗಿನ ಎಣ್ಣೆ ಇದ್ದರೆ ಅದನ್ನು ಬಳಸ್ಕೊಳ್ಳಿ. ಇಲ್ಲಿ ನಾನು ಮೆಂತ್ಯವನ್ನು ತಗೊಳ್ತಾ ಇದ್ದೀನಿ, ಒಂದು ಆರು ಆರು ಟೀ ಸ್ಪೂನಷ್ಟು ಮೆಂತ್ಯ. ಮತ್ತು ಈ ಒಂದು ಕರಿಬೇವನ್ನು ಚೆನ್ನಾಗಿ ನಾವು ತೊಳೆದ್ಬಿಟ್ಟು ಸ್ವಲ್ಪ ಆರಿಸ್ಬೇಕಾಗತ್ತೆ. ಇದನ್ನು ಆರಿಸಿದ ಮೇಲೆ ನಾವು ಸಿಮ್ಮಲ್ಲೇ ಇಟ್ಕೊಂಡು ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಮೆಂತ್ಯವನ್ನು ಹಾಕಬೇಕು. ಅದು ಈ ಒಂದು ಮೆಂತ್ಯ ಕೂದಲು ಉದುರೋದನ್ನು ತಡೆಯುತ್ತೆ, ಆಮೇಲೆ ಚೆನ್ನಾಗಿ ಕೂದಲು ಬೆಳೆಯೋದಕ್ಕೂ ಸಹ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಉರಿ ಫ್ಲೇಮ್ ತುಂಬ ಸಿಮ್ಮಲ್ಲೇ ಇರಬೇಕು, ಚಿಕ್ಕದಾಗಿ ಇಟ್ಕೊಂಡು ಅದರಲ್ಲೇ ನಾವು ಈ ಒಂದು ಎಣ್ಣೆಗೆ ಈ ಎರಡು ಪದಾರ್ಥಗಳನ್ನು ಹಾಕಿ ಇದರ ಒಂದು ಬಣ್ಣ ಸ್ವಲ್ಪ ಚೇಂಜ್ ಆಗೋವರೆಗೂ ನಾವೇನು ಮಾಡಬೇಕು, ಇದನ್ನು ಕುದಿಸ್ಬೇಕಾಗತ್ತೆ. ಉರಿ ತುಂಬ ಜೋರಾಗಿ ಇಟ್ಕೊಂಡ್ರೆ ಈ ಒಂದು ಎಣ್ಣೆ ಸಿಡಿಯುವ ಒಂದು ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಉರಿನೇ ಇಟ್ಕೊಂಡು ಎರಡೂ ಸಹ ಕರಿಬೇವು ಮತ್ತು ಮೆಂತ್ಯ ಮೆಂತ್ಯವನ್ನು ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಕುದಿಸ್ಬೇಕಾಗತ್ತೆ. ಒಂದು ಹತ್ತು ನಿಮಿಷ ಸಿಮ್ಮಲ್ಲೇ ನಾವು ಈ ರೀತಿಯಾಗಿ ಕುದಿಸಿದ್ರೆ ಎಣ್ಣೆಯ ಒಂದು ಬಣ್ಣನೂ ಸಹ ಚೇಂಜ್ ಆಗುತ್ತೆ. ಮೆಂತ್ಯ ಮತ್ತು ಕರಿಬೇವು ಸಹ ಈ ಒಂದು ಬಣ್ಣದಲ್ಲಿ ಚೇಂಜ್ ಆಗುತ್ತೆ, ಬದಲಾವಣೆ ಆಗುತ್ತೆ. ಸೊ ಆಮೇಲೆ ನೀವು ಸ್ಟವ್ ಆಫ್ ಮಾಡಿಕೊಂಡು ಈ ಒಂದು ಎಣ್ಣೆ ಪೂರ್ತಿಯಾಗಿ ತಣ್ಣಗಾಗಬೇಕು. ಅಲ್ಲಿವರೆಗೂ ಸಹ ಯಾವುದೇ ಒಂದು ಪಾತ್ರೆಯಲ್ಲಿ ಸೋಸಕ್ಕೆ ಹೋಗಬಾರ್ದು, ಅಂದರೆ ಫಿಲ್ಟರ್ ಮಾಡಬಾರ್ದು. ಸೊ ಇದನ್ನು ಪೂ ಸಿಮ್ಮಲ್ಲಿಟ್ಟು ಒಂದು ಹತ್ತು ನಿಮಿಷ ಇದನ್ನು ಕುದಿಸಿದ ಮೇಲೆ ಆಫ್ ಮಾಡಿ ಸ್ಟವನ್ನು. ಬಿಸಿ ಇರುವ ಎಣ್ಣೆ ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಬೇರೆ ಒಂದು ಬಾಟಲ್ಗೆ ಅಥವಾ ಪಾತ್ರೆಗೆ ನೀವು ಇದನ್ನು ಫಿಲ್ಟರ್ ಮಾಡ್ಕೊಳ್ಬೋದು, ಸೋಸ್ಕೊಂಡು ಇಟ್ಕೊಳ್ಬೋದು. ಯಾವಾಗ ಬೇಕಾವಾಗ ನೀವು ಎಣ್ಣೆಯನ್ನು ಹಚ್ಕೊಳ್ತೀರೋ ಆಗ ಇದನ್ನು ಸ್ವಲ್ಪ ಬಿಸಿ ಮಾಡಿನೂ ಸಹ ಹಚ್ಕೊಳ್ಬೋದು ತಲೆಗೆ. ಇಲ್ಲ ಅಂತ ಹೇಳಿದ್ರೆ ಡೈರೆಕ್ಟಾಗಿ ಹಾಗೇನೂ ಸಹ ಇದನ್ನು ಕೂದಲಿಗೆ ಅಪ್ಲೈ ಮಾಡ್ಬೋದು. ಎಲ್ಲ ವಯಸ್ಸಿನಲ್ಲಿರುವವರು ಸಹ ಈ ಒಂದು ಎಣ್ಣೆಯನ್ನು ಉಪಯೋಗ ಮಾಡಬಹುದು. ಸೊ ಈಗ ಮಕ್ಕಳು ಇನ್ನೂ ಶಾಲೆಗೆ ಹೋಗ್ತಾ ಇದ್ದಾರೆ, ಆವಾಗಲೂ ಸಹ ಯೂಸ್ ಮಾಡ್ಬೋದಾ ಈ ಎಣ್ಣೆನ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಸಹ ಯೂಸ್ ಮಾಡ್ಬೋದು. ಇದರಿಂದ ತುಂಬ ಚೆನ್ನಾಗಿ ಕೂದಲು ಬರುತ್ತೆ. ಆಮೇಲೆ ಬಿಳಿ ಕೂದಲು ಬರೋದನ್ನು ಸಹ ಇದು ತಡೆಗಟ್ಟುತ್ತೆ. ಕರಿಬೇವು ನಮ್ಮ ಒಂದು ಕೂದಲನ್ನು ಚೆನ್ನಾಗಿ ಇಡೋದಕ್ಕೆ, ಅಂದರೆ ಆ ಒಂದು ಕಪ್ಪು ಬಣ್ಣವನ್ನು ಚೆನ್ನಾಗಿ ಇರೋದಕ್ಕೆ ಸಹಾಯ ಮಾಡುತ್ತೆ. ಸೊ ಇದರ ಇದನ್ನು ಯಾರೇ ಸಹ ಯೂಸ್ ಮಾಡಬೇಕು ಅಂದರೆ ಯಾವುದೇ ಥರದ ಕಂಡೀಷನ್ಸ್ ಇಲ್ಲ, ಯೂಸ್ ಮಾಡ್ಬೋದು. ಈ ಒಂದು ಚಿಕ್ಕ ಸಲಹೆಯನ್ನು ಎಲ್ಲರ ಜೊತೆಗೂ ಸಹ ಶೇರ್ ಮಾಡಬೇಕು ಅಂತೇಳಿ ಈ ಒಂದು ವಿಡಿಯೋ ಮಾಡಿರೋದು. ನೀವು ಸಹ ಒಂದ್ಸರಿ ಟ್ರೈ ಮಾಡಿ. ಈ ರೀತಿಯಾಗಿ ಎಣ್ಣೆಯನ್ನು ಅಂದರೆ ಕೊಬ್ಬರಿ ಎಣ್ಣೆಯನ್ನು ಮೆಂತ್ಯ ಮತ್ತು ಕರಿಬೇವಿನ ಜೊತೆ ಚೆನ್ನಾಗಿ ಕುದಿಸಿ ತಣ್ಣಗೆ ಮಾಡಿಟ್ಕೊಂಡು ಯಾವಾಗ ಬೇಕಾವಾಗ ತಲೆಗೆ ಇದನ್ನು ಹಚ್ಕೊಳ್ಬಹುದು. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.